ನಮಸ್ಕಾರ. ಇಂದಿನ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಕೆಲ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಮೊದಲಿಗೆ ಮುಖಪುಟದ ಸುದ್ದಿಗಳತ್ತ ಕಣ್ಣು ಹಾಯಿಸೋಣ. ಎರಡು ದಿನಗಳ ಅಮೆರಿಕ ಪ್ರವಾಸದಲ್ಲಿರುವ ಪ್ರಧಾನಿ narendra modi ಅವರು ಐದು ವರ್ಷಗಳ ಬಳಿಕ ಗುರುವಾರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನು ಭೇಟಿಯಾಗಿದ್ದು ಮಹತ್ವದ ದ್ವಿಪಕ್ಷೀಯ ಸಭೆ ನಡೆಸಿದರು. ಇತ್ತೀಚೆಗೆ ನೂರ ನಾಲ್ಕು ಅಕ್ರಮ ವಲಸಿಗ ಭಾರತೀಯರನ್ನು ಅಮೆರಿಕ ಅಮಾನವೀಯವಾಗಿ ಗಡಿಪಾರು ಮಾಡಿದ ವಿಷಯ ಸೇರಿದಂತೆ ವ್ಯಾಪಾರ ವ್ಯವಹಾರ, ರಕ್ಷಣೆ, ಇಂಧನ ಆಮದು ಕುರಿತಂತೆ ಮಾತುಕತೆ ನಡೆಸಿದರು. ದೀರ್ಘಾವಧಿ ಕುಡಿಯುವ ನೀರಿನ ಭದ್ರತೆಗಾಗಿ ಗೋದಾವರಿ ಕಾವೇರಿ ನದಿಗಳ ಜೋಡಣೆ ಕಾರ್ಯ ನಡೆಸಬೇಕು ಎಂದು ಮಾಜಿ ಪ್ರಧಾನಿ ಮತ್ತು JDS ವರಿಷ್ಠ ಎಚ್ ಡಿ ದೇವೇಗೌಡ ಅವರು ರಾಜ್ಯಸಭೆಯಲ್ಲಿ ಪ್ರತಿಪಾದಿಸಿದರು. ರಾಜ್ಯಸಭೆಯಲ್ಲಿ ಬಜೆಟ್ ಮೇಲಿನ ಚರ್ಚೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬೆಳೆಯುತ್ತಿರುವ ಬೆಂಗಳೂರಿಗೆ ಕುಡಿಯುವ ನೀರು ಕೊಡಿ ಅಂತ ಕೈ ಜೋಡಿಸುವೆ ಎಂದರು. ಇನ್ನು ಮುಂದೆ ಹವಾಯಿ ಚಪ್ಪಲಿ ಧರಿಸಿದವರು ವಿಮಾನಗಳಲ್ಲಿ ಸಂಚರಿಸುತ್ತಾರೆ ಅಂತ ಪ್ರಧಾನಿ narendra modi ಅವರು ಹಿಂದೊಮ್ಮೆ ಹೇಳಿದ ಮಾತು ಈಗ ನಿಜ ಆಗುವ ಕಾಲ ಬಂದಿದ್ದು, ವಿಮಾನದಲ್ಲಿ ಪ್ರಯಾಣಿಸಲು ಟಿಕೆಟ್ಗಳು ಗ್ರಾಮ ಪಂಚಾಯಿತಿಗಳಲ್ಲೇ ಸಿಗುವಂತಾಗುತ್ತೆ ಅಂತ ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ ಅವರು ಹೇಳಿದ್ದಾರೆ. ಸಹಕಾರ ಸಚಿವಾಲಯದ ಸಂಸದೀಯ ಸಮಾಲೋಚನಾ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ಹಳ್ಳಿಗಳಲ್ಲಿನ ಸಹಕಾರ ಸಂಘಗಳ ಮೂಲಕ ರೈತರಿಗೆ ವಿಮಾನಗಳ ಟಿಕೆಟ್ ದೊರೆಯುವಂತೆ ಮಾಡಲಾಗುತ್ತೆ ಎಂದರು. ತೀವ್ರ ವಿವಾದವನ್ನು ಸೃಷ್ಟಿಸಿದ ವಕ್ಫ್ ತಿದ್ದುಪಡಿ ಮಸೂದೆಯ ಜಂಟಿ ಸಮಿತಿ ವರದಿಯನ್ನು ಗುರುವಾರ ರಾಜ್ಯಸಭೆಯಲ್ಲಿ ಮಂಡಿಸಲಾಯಿತು. ಇದೇ ವೇಳೆ ತಮ್ಮ ಟಿಪ್ಪಣಿಯನ್ನು ಪರಿಗಣಿಸಲಾಗಿಲ್ಲವೆಂದು ಪ್ರತಿಪಕ್ಷಗಳ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಜೆಪಿಸಿ ವರದಿಯ ಶಿಫಾರಸಿನ ಪ್ರಕಾರ ವಕ್ಫ್ಗೆ ದಾನ ಮಾಡದ ಭೂಮಿಯನ್ನು ವಕ್ಫ್ ಆಸ್ತಿಯೆಂದು ಪರಿಗಣಿಸುವಂತಿಲ್ಲ. ಜನಾಂಗೀಯ ಹಿಂಸಾಚಾರದಿಂದ ನಲುಗಿದ ಮತ್ತು ಕಾನೂನು ಸುವ್ಯವಸ್ಥೆ ನಿಭಾಯಿಸುವಲ್ಲಿ BJP ಆಡಳಿತ ವಿಫಲವಾದ ಹಿನ್ನೆಲೆ ಮಣಿಪುರ ರಾಜ್ಯದಲ್ಲಿ ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿ ಪ್ರಕಾರ ರಾಷ್ಟ್ರಪತಿ ಆಳ್ವಿಕೆ ಹೇರಲಾಗಿದೆ. ಮಣಿಪುರ ಮುಖ್ಯಮಂತ್ರಿ ಬಿರೇನ್ ಸಿಂಗ್ ಅವರು ಫೆಬ್ರವರಿ ಒಂಬತ್ತರಂದು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಎಪ್ಪತ್ತೆರಡು ಗಂಟೆಗಳಲ್ಲಿ ಉತ್ತರಿಸುವಂತೆ ಶೋಕಾಸ್ ನೋಟಿಸ್ ನೀಡಿ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ BJP ಶಿಸ್ತುಪಾಲನಾ ಸಮಿತಿ ನೀಡಿದ್ದ ಗಡುವು ಮುಗಿದಿದ್ದು, ರೆಬೆಲ್ ಶಾಸಕ ಇಲ್ಲಿಯವರೆಗೂ ಉತ್ತರ ನೀಡದೆ don't care ಎಂದಿದ್ದಾರೆ. ಇದರಿಂದ BJP ಹೈಕಮಾಂಡ್ನ ಮುಂದಿನ ನಡೆ ಏನು ಅಂತ ಕುತೂಹಲ ಮೂಡಿಸಿದೆ. ಏಳು ವರ್ಷ ಏಳು ತಿಂಗಳು ಕಾಲ ಈ ರಾಜ್ಯದಲ್ಲಿ CONGRESS ಮುಖ್ಯಮಂತ್ರಿಯಾಗಿದ್ದ ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿದು ತಾವೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದಾಗಿ ತಮ್ಮ ಮನದ ಇಂಗಿತವನ್ನು ಬಹಿರಂಗಪಡಿಸಿದ್ದ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ CONGRESS ವಲಯದಲ್ಲಿ ಪರ ವಿರೋಧ ಚರ್ಚೆಗೆ ಇಂಬು ನೀಡಿದಂತಿದೆ. ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಎಂಬಿ ಪಾಟೀಲ್ ಅವರು ಸಿಎಂ ಅವರ ಪರವಾಗಿ ಮಾತನಾಡಿದ್ದರೆ, ಮತ್ತೊಂದೆಡೆ ಕೆಪಿಸಿಸಿ ಅಧ್ಯಕ್ಷ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಖರ್ಗೆ ಅವರ ಮಾತು ಕೇಳಿ ಸುಮ್ಮನಿರಿ ಎಂದಿದ್ದಾರೆ. ಇದೇ ವೇಳೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಗುಲ್ಲು ವ್ಯಾಪಕವಾಗಿದೆ.
ಕುಡಿತ ಬೇಡವೆಂದು ಮದ್ಯ ವಿರೋಧಿಯಾಗಿದ್ದ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರವನ್ನೇ ಮದ್ಯದ ಬಾಟಲಿ ಮೇಲೆ ಅಚ್ಚೊತ್ತಿಸಿದರೆ ಹೇಗಿರಬೇಡ? ಇಂಥ ಒಂದು ವಿಲಕ್ಷಣ ಕೃತ್ಯ ಎಸಗುವ ಮೂಲಕ ವಿವಾದವೊಂದನ್ನು ಮೈಮೇಲೆ ಎಳೆದುಕೊಂಡಿರೋದು ರಷ್ಯಾದ ರೆವರ್ಟ್ ಎಂಬ ಬಿಯರ್ ಬ್ರ್ಯಾಂಡ್ ಸಂಸ್ಥೆ. ಇದರಿಂದ ಕೆರಳಿದ ಭಾರತೀಯರು ಪ್ರಧಾನಿ narendra modi ಅವರಿಗೆ ನೆಟ್ ಮೂಲಕ ದೂರು ಸಲ್ಲಿಸಿದ್ದಾರೆ. ಖ್ಯಾತ ಜಾನಪದ ಹಾಡುಗಾರ್ತಿ, ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ಅವರು ಗುರುವಾರ ತಮ್ಮ ಸ್ವಗೃಹದಲ್ಲಿ ನಿಧನರಾದರು. ಅವರಿಗೆ ಎಂಬತ್ತೆಂಟು ವರ್ಷ ವಯಸ್ಸಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಬಡಗೇರಿ ಎಂಬ ಗ್ರಾಮದಲ್ಲಿ ತಮ್ಮ ಸೊಸೆ ಮತ್ತು ಮೊಮ್ಮಕ್ಕಳೊಂದಿಗೆ ವಾಸವಿದ್ದ ಅವರು ಇತ್ತೀಚೆಗೆ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರು. ಪ್ರಯಾಣಿಕರ ತೀವ್ರ ಆಕ್ರೋಶದ ಪರಿಣಾಮ metro ರೈಲು ಪ್ರಯಾಣ ದರವನ್ನು ಶೇಕಡಾ ಮೂವತ್ತರಷ್ಟು ಇಳಿಸುವುದಾಗಿ ಬಿಎಂಆರ್ಸಿಎಲ್ ಹೇಳಿದೆ. ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?